ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to ManasaBabu vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಬೆಳಿಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬಿಟ್ಟುಗೆ ಆ್ಯಸ್ ಯೂಶ್ವಲ್ ಸ್ಕೂಲಿಗೆ ಕಳಿಸ್ಬೇಕು, ಅದಕ್ಕೆ ಚಪಾತಿ ಮಾಡಿದ್ದೆ, ಹೆಸರು ಕಾಳು ಗೊಜ್ಜು ಮಾಡಿದ್ದೆ. ಬಿಟ್ಟು ಹೆಸರು ಕಾಳು ಗೊಜ್ಜು ತಿನ್ನಲ್ಲ ಅಂತ ಹೇಳ್ದ, ಅದಕ್ಕೆ ಅಂತ ಅವನಿಗೆ ಚಾಕೋ ಸ್ಪ್ರೆಡ್ಡು ಹಾಕಿ ಚಪಾತಿ ಕೊಟ್ಟರೆ ತಿಂತಾನೆ, ಅದಕ್ಕೆ ಹಾಕಿಕೊಡ್ತಿದ್ದೀನಿ. ನಿಮ್ಮ ಮಕ್ಕಳೆಲ್ಲ ಹೇಗೆ ತಿಂತಾರೆ ಅಂತ ಕಮೆಂಟ್ ಮಾಡಿ. ಇವನು ಚಪಾತಿ ಜೊತೆ ಯಾವಾಗಲೂ ಈ ಸ್ಪ್ರೆಡ್ ತಿನ್ನೋಕ್ಕೆ ಇಷ್ಟಪಡ್ತಾನೆ, ಅದಕ್ಕೆ ಅಂತ ಖಾಲಿ ಆದಂಗೆ ಈ ಥರದ್ದು ಸ್ಪ್ರೆಡ್ಡು ತಂದು ಇಟ್ಕೊಂಡಿರ್ತೀನಿ, ಅದು ಹಾಕಿ ಹಾಕಿ ಕೊಡ್ತಾ ಇರ್ತೀನಿ. ಇದನ್ನು ಹಾಕಿ ರೋಲ್ ಮಾಡಿಕೊಟ್ರೆ ಅವನ ಕೈಯಿಂದ ಅವನೇ ತಿಂತಾನೆ. ಇನ್ನು ಬೇರೆ ಪಲ್ಯಗಳಿಂದ ಗೊಜ್ಜುಗಳಿಂದ ತಿನ್ನಿಸ್ತೀನಿ ಅಂತ ಹೇಳಿದ್ರೆ ನಾನೇ ತಿನ್ನಿಸ್ಬೇಕು, ಅವನಿಗೆ ತಿನ್ನೋಕ್ಕೆ ಬರಲ್ಲ. ಇನ್ನು ನಿಮ್ಮ ಮಕ್ಕಳೆಲ್ಲ ಈಗ 3 ವರ್ಷ ಇದ್ದರೆ ಕೈಯಿಂದ ತಿಂತಾರಾ ಇಲ್ಲ ಅವ್ರಿಗೆ ನೀವು ತಿನ್ನಿಸ್ಬೇಕಾ ಅಂತ ಕಮೆಂಟ್ ಮಾಡಿ. ಒಬ್ಬೊಬ್ಬರು ಬೇಗ ತಿನ್ನೋದು ಕಲ್ತ್ಕೊತವೆ, ಒಂದೊಂದು ತುಂಬ ಲೇಟು. ಇವನಂತೂ ಕೈಯಿಂದ ಏನೂ ತಿನ್ನೋದೇ ಇಲ್ಲ, ಯಾವಾಗಾದರೂ ಒಂದೊಂದು ಸಲ ಟ್ರೈ ಮಾಡ್ತಾನೆ ಅಷ್ಟೇ. ಮತ್ತು ಈಗ ಅವನ ಬಾಕ್ಸಿಗೆ ಅಂತ ಫ್ರೂಟ್ಸ್ ರೆಡಿ ಮಾಡ್ತಾಯಿದ್ದೀನಿ. ಇವತ್ತು ಗ್ರೇಪ್ಸ್ ಕೊಟ್ಟು ಕಳಿಸ್ತೀನಿ. ಅವನಿಗೆ ಗ್ರೇಪ್ಸು ಫೇವ್ರೆಟ್ ಫ್ರೂಟು, ಮತ್ತು ಆರೆಂಜು ಗ್ರೇಪ್ಸು ಆ ಥರ. ಅದಕ್ಕೆ ಇವತ್ತು ಗ್ರೇಪ್ಸ್ ಕೊಟ್ಟು ಕಳ್ಸೋಣ ಅಂತ ರೆಡಿ ಮಾಡ್ಕೋತಿದ್ದೀನಿ. ಗ್ರೇಪ್ಸಲ್ಲಿ ತುಂಬ ಕೆಮಿಕಲ್ಸ್ ಎಲ್ಲ ಹಾಕಿರ್ತಾರೆ, ಅದಕ್ಕೆ ಅಂತ ಸೋಡಾ ಹಾಕಿ ಚೆನ್ನಾಗಿ ತೊಳ್ಕೊಬೇಕು. ಸೋಡಾ ಇಲ್ಲ ಪುಡಿ ಉಪ್ಪು ಎರಡರಲ್ಲಿ ಯಾವುದಾದ್ರೂ ಒಂದು ಹಾಕಿ ಸ್ವಲ್ಪ ಹೊತ್ತು ನೀರು ಹಾಕಿ ನೆನೆ ಹಾಕಿ ಇಟ್ಬಿಟ್ಟು ಅದಾದಮೇಲೆ ತೊಳೆದು ಕೊಡಿ. ಆವಾಗ ಅದ್ರ ಮೇಲೆ ಧೂಳು ಡಸ್ಟು ಏನಿರುತ್ತೋ ಎಲ್ಲ ಹೋಗಿ ಕ್ಲೀನ್ ಆಗುತ್ತೆ. ನಾನು ಯಾವಾಗಲೂ ಇದೇ ಥರ ಮಾಡೋದು, ಸೋಡಾ ಹಾಕಿ ಸ್ವಲ್ಪ ಹೊತ್ತು ನೆನೆಸ್ಬಿಟ್ಟು ಆಮೇಲೆ ಚೆನ್ನಾಗಿ ತೊಳೆದು ತಿನ್ನೋದು. ಈಗ ಚಪಾತಿ ತಿನ್ಕೊಂಡು ಫೋನ್ ನೋಡಿಕೊಂಡು ಕೂತಿದ್ದಾನೆ. ಸ್ಕೂಲಿಗೆ ಹೋಗಬೇಕು ಅಂತ ಹೇಳಿದ ತಕ್ಷಣ ಅಳ್ತಾ ಇದ್ದಾನೆ. ಹತ್ರನೂ ಒಂದಿನ ಇರಿಸ್ಕೊಂಡ್ರೆ ಡೈಲಿ ಹಾಗೆ ಮಾಡ್ತಾನೆ. ಅದಕ್ಕೆ ಅಂತ ಹೇಳಿ ಕಳಿಸ್ಬಿಟ್ಟು ಬಂದೆ. ಕಳಿಸ್ಬಿಟ್ಟು ಬಂದು ಈಗ ನಾನು ಚಪಾತಿ ತಿಂತಾಯಿದ್ದೀನಿ. ಮೊಳಕೆ ಕಾಳು ಹೆಸರು ಕಾಳದು ಗೊಜ್ಜು ಮಾಡಿದ್ದೆ, ಮತ್ತು ಚಪಾತಿ. ಮತ್ತು ಹೆಸರು ಕಾಳು ಗೊಜ್ಜು ರೆಸಿಪಿ ಶೂಟ್ ಮಾಡೋಕ್ಕಾಗಿಲ್ಲ, ಇನ್ನೂ ಒಂದು ದಿನ ಫ್ರೀಯಾಗಿದ್ದಾಗ ಅದ್ರ ರೆಸಿಪಿ ತೋರಿಸ್ತೀನಿ.
ನೋಡಿ, ಪಾತ್ರೆ ಎಲ್ಲ ಇತ್ತು, ಸ್ವಲ್ಪ ಕಿಚನ್ ಕ್ಲೀನ್ ಮಾಡೋದಿತ್ತು, ಎಲ್ಲ ಕ್ಲೀನ್ ಮಾಡಿ ಆಯಿತು. ನಾನು ಇಲ್ಲಿ ಕ್ಲೀನ್ ಮಾಡುವಷ್ಟರಲ್ಲಿ ಬಿಟ್ಟು ಏನು ಮಾಡ್ತಾಯಿದ್ದಾನೆ ನೋಡೋಣ ಬನ್ನಿ. ಇಲ್ಲಿ ನೋಡಿ ಮನೇನ ಹೇಗೆ ಮಾಡಿದ್ದಾನೆ.
ಏನಿಲ್ಲ ಇಲ್ಲಿ.
ಪಾತ್ರೆ ಸಾಮಾನೆಲ್ಲ ಎತ್ಕೊಂಬಂದು, ಬುಕ್ಸು ಆಟ ಸಾಮಾನೆಲ್ಲ ಮಿಕ್ಸು. ಯಾಕೆ ಬಿಟ್ಟು ಹಿಂಗೆ ಮಾಡಿದೀಯಾ?
ಇಲ್ಲ, ಚಾಪಿಲಿ ಫುಡ್ ಮಂದ್ರೆ ಬೇಗ ಬೇಗ ಬೇಗ.
ಸ್ಟ್ರಾಬೆರಿ ಮಿಲ್ಕ್ ಶೇಕ್ ಮಾಡಿಕೊಡ್ತೀಯಾ? ಸ್ಟ್ರಾಬೆರಿ ಮಿಲ್ಕ್ ಶೇಕ್ ಮಾಡಿಕೊಡಿ.
ಇಲ್ಲ, ಚಾಪಿಲಿ ಫುಡ್.
ಇದೆಲ್ಲ ಏನಿದು?
ಇಲ್ಲ.
ಬುಕ್ಸು ಮತ್ತು ಏನು ಮೆನ್ಯೂನ ಅದೆಲ್ಲ ಬುಕ್ಸು?
ಇಲ್ಲ, ನಾನು
ಹ್ಞೂ, ಹೇಳು.
ಅಮ್ಮ.
ಹೇಳು. ನಾನು ಅಲ್ಲಿರ್ಬೇಕಾ?
ಅಮ್ಮ.
ಹಾಂ.
ಪಾಕರು.
ಏನಕ್ಕೆ?
ಪಾಕರು.
ಏ, ನೀರೆಲ್ಲ ಎತ್ಕೊಂಡು ಹೋಗ್ಬಾರ್ದು. ನೋ, ನೀರೆಲ್ಲ ಚಲ್ಲಿ ಆದರೆ ಬಿದೋಗ್ತೀವಿ, ಬೇಡ ಆಯಿತಾ? ಹಾಗೆ ಆಟ ಆಡು, ಆಮೇಲೆ ಎಲ್ಲ ಕ್ಲೀನ್ ಮಾಡೋಣ, ಓಕೆ?
ಅಮ್ಮ.
ಈ ಲೈಟಿಂದ ನೋಡಿ ಕಿಚನ್ ಹೀಗೆ ಕಾಣಿಸ್ತಿದೆ. ಈಗ ಈ ಲೈಟ್ ಹಾಕ್ತೀನಿ ನೋಡಿ, ಹೇಗೆ ಕಾಣಿಸುತ್ತೆ, ಎಷ್ಟು ಚೇಂಜಸ್ ಕಾಣಿಸುತ್ತೆ.
ಟೋಪಿ.
ನಿಮಗೂ ಬೇಕಂದರೆ ಕಿಚನಲ್ಲಿ ಸ್ವಲ್ಪ ಚೇಂಜಸ್ ಬೇಕು ಅಂತ ಅನಿಸಿದ್ರೆ ಈ ಥರ ಲೈಟ್ ಒಂದು ತಗೊಂಡು ಹಾಕಿಸ್ಕೊಳ್ಳಿ. ನಾವೇ ಹಾಕ್ಕೋಬೋದು, ತಗೊಂಡು ಹಾಕ್ಕೊಳ್ಳಿ. ಕಿಚನ್ ಸ್ವಲ್ಪ ಚೇಂಜ್ ಇದ್ರೇ ಅಲ್ವಾ ಅಡುಗೆ ಮನೆಯಲ್ಲಿ ಸ್ವಲ್ಪ ಅಡುಗೆ ಎಲ್ಲ ಮಾಡೋಕ್ಕೆ ಮನ್ಸು ಬರೋದು ಅಲ್ಲ ಬಿಟ್ಟು?
ಹ್ಞೂ.
ಅಲ್ವಾ? ಇವಾಗ ಏನು ಬೇಕು ನಿನಗೆ? ಪಪಾಯ ಬೇಕಾ?
ಬೇಡ.
ಬೇಡವಾ? ಕಿವಿ ಬೇಕಾ?
ಕಿವಿ ಬೇಕು ಇದು.
ಕೊಡು ಕೊಡು.
ಇದು.
ಕಟ್ ಮಾಡಿ ಕೊಡ್ತೀನಿ, ಕೊಡು.
Hi,
ಬಿಟ್ಟುಗೆ ಸ್ಕೂಲಿಗೆ ಬಿಟ್ಟು ಬಂದೆ. ಅದಾದಮೇಲೆ ಅದು ಇದು ಕೆಲಸನೇ ಆಯಿತು, ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಿರಲಿಲ್ಲ. ಈಗ ನೈಟ್ ಆಗಿದೆ. ಬಿಟ್ಟು ನೋಡಿ ಪಾತ್ರೆ ಸಾಮಾನೆಲ್ಲ ಹಾಕ್ಕೊಂಡು ಆಟ ಆಡ್ತಿದ್ದ. ಈಗ ಕಿವಿ ಫ್ರೂಟ್ ಕೇಳ್ದ ಅಂತ ಕಟ್ ಮಾಡಿ ಕೊಡ್ತಾ ಇದ್ದೀನಿ. ಅವನ ಫೇವ್ರೇಟು ಎಲ್ಲ ಹುಳಿ ಹುಳಿ ಹಣ್ಣುಗಳೇ ತಿಂತಾನೆ. ಕಿವಿ ಫ್ರೂಟು ಮತ್ತು ಆರೆಂಜು, ಗ್ರೇಪ್ಸು ಆ ಥರದ್ದೇ ತಿಂತಾನೆ. ಇನ್ನು ನೈಟ್ ಊಟಕ್ಕೆ ಅಂತ ಮುದ್ದೆ ಮತ್ತು ನುಗ್ಗೆಕಾಯಿ ಸಾಂಬಾರು ಮಾಡಿದ್ದೆ. ನಾವು ನೈಟು ಜಾಸ್ತಿ ಮುದ್ದೆನೇ ತಿನ್ನೋದು, ರೈಸ್ ತಿನ್ನಲ್ಲ. ನೀವೆಲ್ಲ ಹೇಗೆ ತಿಂತೀರಾ ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಿದ್ದೀನಿ. ಎಲ್ಲರಿಗೂ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಬಾಯ್.